News Kadaba digital ಮೀಡಿಯಾದ ಎಲ್ಲ ವೀಕ್ಷಕರಿಗೆ ವಂದನೆಗಳನ್ನು ಹೇಳ್ತಾ ಇವತ್ತು ನಾವು ಒಂದು ಹೊಸ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಕಡಬದಲ್ಲಿ ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಕಡಬದ ಜನತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ಲಿನಿಕಲ್ ಲ್ಯಾಬೊರೇಟರಿಯಾಗಿ ಕಡಬ ಆ, ತಾಲೂಕು ಕೇಂದ್ರದಲ್ಲಿ ಒಂದು ಒಳ್ಳೆಯ ಸೇವೆಯನ್ನು ನೀಡ್ತಾ ಬರ್ತಾ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳಿದರೆ ನಾಡೋಳಿ ಡಯಾಗ್ನೋಸ್ಟಿಕ್ ಸೆಂಟರ್. ಇಲ್ಲಿ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ದೇವೆ. ಹತ್ತು ವರ್ಷಗಳಿಂದ ಒಂದು ಒಳ್ಳೆಯ ಸೇವೆಯನ್ನು ನೀಡ್ತಾ ಬರ್ತಾ ಇದ್ದಂಥ ಈ ಸಂಸ್ಥೆ ಇವತ್ತೊಂದು ವಿದೇಶಿ ನಿರ್ಮಿತ ಆಮದಾದಂತಹ ಒಂದು ಅತ್ಯಾಧುನಿಕ ಯಂತ್ರವನ್ನು ಇಲ್ಲಿ ಅಳವಡಿಸ್ತಾ ಇದೆ. ಆ ಒಂದು ಉದ್ಘಾಟನೆಯ ಸಮಾರಂಭಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಆ, ಮೊದಲಿಗೆ ನಾವು ಅದರ ಉದ್ಘಾಟನೆಯ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಬರೋಣ.
ಹೌದು.
ಈ ಹಾರ್ಮೋನ್ ಅನಲೈಸರ್ ಮೆಷಿನ್ ಹೇಳುವಂಥದ್ದು ಇಲ್ಲಿ ಕಡಬ ತಾಲೂಕಿಗೆ ಪ್ರಥಮವಾಗಿ ಇಲ್ಲಿ ಬಂದಂಥದ್ದು. ಇದು ಹಳ್ಳಿಯ ಈ ಜನರಿಗೆ, ಇಲ್ಲಿನ ಜನತೆಗೆ ಬಹಳಷ್ಟು ಉಪಕಾರಿಯಾಗಿದೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುವಂತಹ ಕೆಲವೆಲ್ಲ ಕಾಯಿಲೆಗಳಲ್ಲಿ ಇದು ಬಹಳ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತದೆ. ಉದಾಹರಣೆಗೆ ಆ, ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, ಅಥವಾ ಕ್ಯಾನ್ಸರ್ನ ಮುನ್ಸೂಚನೆ ಆಗಿರಬಹುದು, ಅಥವಾ ಇರೆಗ್ಯುಲರ್ ಮೆನ್ಸಸ್ ಇರಬಹುದು, ಅಥವಾ ಅಬಾರ್ಷನ್ ಪ್ರಿವೆನ್ಷನ್ ಇರಬಹುದು, ಅಥವಾ ಆ, ಇನ್ನಷ್ಟು ಆ, ಎಷ್ಟೋ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರಬಹುದು. ಅದರಲ್ಲೆಲ್ಲ ಇದರಲ್ಲಿ ಹಾರ್ಮೋನಲ್ ಇದನ್ನು ರೇಟನ್ನು ಮಾನಿಟರ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಈ ಅತ್ಯಾಧುನಿಕ ಯಂತ್ರದಿಂದಾಗಿ ನಮಗೆ ಕಡಬದಲ್ಲಿ ಅತಿ ಸೂಕ್ಷ್ಮವಾದ ಕೆಲವು ಪರೀಕ್ಷೆಗಳನ್ನು ಮಾಡಿ ದೇಹದ ಅನಾರೋಗ್ಯವನ್ನು ಅತೀ ನಿಖರತೆಯಿಂದ ಕಾಣಲು ಇದು ಸುಲಭವಾಗಬಹುದು. ಅದಕ್ಕಾಗಿ ನಮಗೆ ದೂರ ದೂರದ ಈಗ ಸಿಟಿಗಳಿಗೋ ಅಲ್ಲಿ ಇಲ್ಲಿ ಹೋಗಿ ಕಷ್ಟಪಡುವ ಅಗತ್ಯವಿಲ್ಲ. ಕಡಬದಲ್ಲಿ ಇದನ್ನು ಅಳವಡಿಸಿದ್ದರಿಂದಾಗಿ ಅನೇಕ ಜನರಿಗೆ ಇದು ಬಹಳ ಉಪಯೋಗ ಆಗ್ಬೋದೆಂಬ ನನ್ನ ನಂಬಿಕೆ.
ಈ ಒಂದು ಹೊಸ ಮೆಷಿನ್ ಅನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿದವರು ಯುನೋಟ್ರಾನ್ biomedical ಸಂಸ್ಥೆಯವರು.
Then
ಆ ಸಂಸ್ಥೆಯ ಮಾರ್ಕೆಟಿಂಗ್ ಹೆಡ್ ಅಶ್ವರ್ ಮತ್ತು ಟೆಕ್ನಿಕಲ್ ಇಂಜಿನಿಯರ್ ರಿತೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಮೆಷಿನ್ನ ಬಗ್ಗೆ, ಇದರ ವಿಶೇಷತೆ ಮತ್ತು ವೈಶಿಷ್ಟ್ಯಗಳ ಬಗ್ಗೆ ನಮಗೆ ನಮ್ಮ ರಿತೇಶ್ ಅವರು ಮಾಹಿತಿ ನೀಡಬೇಕು ಅಂತ ವಿನಂತಿ.
I Ritesh T R, technician of the CLIA instrument. ಈ ಇನ್ಸ್ಟ್ರೂಮೆಂಟ್ ಬಗ್ಗೆ ಹೇಳಬೇಕಂದ್ರೆ ಈ ಕ್ಲಿಯಾ ಮೆಥಡ್ ಇನ್ಸ್ಟ್ರೂಮೆಂಟಲ್ಲಿ ಇಮ್ಯುನೋಅಸ್ಸೇ ಅನಲೈಸರಲ್ಲಿ ರನ್ ಆಗುತ್ತದೆ. ಈ ಪರ್ಟಿಕ್ಯುಲರ್ ಥೈರಾಯ್ಡ್ ಮತ್ತು vitamin D, F S H, L H, testo, this is the parameter running this instrument. Is a model of the uh, instrument. The reagent fifteen position of there and sample position fifty is there. Okay. Is the running of the procedure is is the reaction quotes is there and inbuilt of the incubator also is there. Okay. Ah. ಇದೊಂದು ಇನ್ಕ್ಯುಬೇಟರ್, ಈ ಮಾಡೆಲಲ್ಲಿ ಇನ್ಕ್ಯುಬೇಟರ್ ಆಗುತ್ತೆ. Incubation on the forty five minutes of the then after result is came.
ಸುಮಾರು ಒಂದು ದಶಕಗಳಿಂದ ಕಡಬದಲ್ಲಿ ಈ ನಾಡೋಳಿ ಡಯಾಗ್ನೋಸ್ಟಿಕ್ ಸೆಂಟರ್ ಎನ್ನುವ ಸಂಸ್ಥೆ ಒಂದು ಒಳ್ಳೆಯ ಸೇವೆಯನ್ನು ನೀಡ್ತಾ ಬರ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಈ ಒಂದು ಕಡಬದಲ್ಲಿ ಒಳ್ಳೆಯ ಕ್ಲಿನಿಕಲ್ ಲ್ಯಾಬನ್ನು ಆರಂಭ ಮಾಡಬೇಕು ಅಂತ ಹೇಳುವ ಕನಸಿನೊಂದಿಗೆ ನಮ್ಮ ಕಾಶಿನಾಥ್ ಅವರು ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ರು. ಇವತ್ತು ಕಾಶಿನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಇದುವರೆಗೆ ಯಾವ್ಯಾವ ಸೇವೆಗಳನ್ನು ಇಲ್ಲಿ ನೀಡ್ತಾ ಇದ್ರು ಮತ್ತು ಈಗ ಹೊಸದಾಗಿ ಅಳವಡಿಕೆಯಾದಂತಹ ಈ ಮೆಷಿನ್ನ ವೈಶಿಷ್ಟ್ಯತೆ ಏನು ಮತ್ತು ಅವರಿಗೆ ಇಲ್ಲಿ ಕಡಬದಲ್ಲಿ ಯಾವ ಯಾವ ಸೇವೆಗಳನ್ನು ನೀಡಬೇಕು ಅಂತ ಹೇಳುವ ಯೋಜನೆಗಳು ಅವರ ಮುಂದಿದೆ, ಅದರ ಬಗ್ಗೆ ಎಲ್ಲ ಅವರು ಮಾಹಿತಿಯನ್ನು ನೀಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ನಾವು.
ನಮಸ್ತೆ, ನಾನು ಕಾಶಿನಾಥ್ ಗೋಗಟೆ. ಕಳೆದ ಹತ್ತು ವರ್ಷಗಳು ಈಗ ಸಂದಿವೆ. ಈಗ ಹನ್ನೊಂದನೇ ವರ್ಷಕ್ಕೆ ನಮ್ಮ ನಾಡೋಳಿ ಡಯಾಗ್ನೋಸ್ಟಿಕ್ ಸೆಂಟರ್ ಈ ಕಡಬದ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಉಂಟು. ನಾವು ಈ ಒಂದು ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭಿಸಬೇಕಾದ್ರೆ ಮೂಲ ಸೌಕರ್ಯಗಳು, ರಕ್ತ ಪರೀಕ್ಷೆಯಲ್ಲಿ ಬೇಕಾದಂತಹ ಮೂಲ ಸೌಕರ್ಯಗಳಿಗೂ ಇಲ್ಲಿ ಒಂದು ಬೇಕಾದ ವ್ಯವಸ್ಥೆಗಳಿರಲಿಲ್ಲ. ಅಂತಹ ಸಮಯದಲ್ಲಿ ನಮ್ಮ ತಂದೆಯವರ ಅಪೇಕ್ಷೆಯಂತೆ, ನನ್ನ ಅಪೇಕ್ಷೆಯಂತೆ ನಾನು ಇಲ್ಲಿ ಈ ಒಂದು ಸುಸಜ್ಜಿತವಾದ ನಾಡೋಳಿ ಡಯಾಗ್ನೋಸ್ಟಿಕ್ ಸೆಂಟರ್ ರಕ್ತ ಪರೀಕ್ಷಾ ಘಟಕವನ್ನು ಪ್ರಾರಂಭಿಸಬೇಕು ಅಂತ ಅಂದುಕೊಂಡೆ. ಅದಕ್ಕೆ ಬೇಕಾದಂತಹ ನನ್ನ ಏನು ಶಿಕ್ಷಣವನ್ನು ನಾನು B S C in medical laboratory technology ಈ ಒಂದು ಶಿಕ್ಷಣವನ್ನು ಆಳ್ವಾಸ್ ಮೂಡುಬಿದ್ರೆಯಲ್ಲಿ ಪಡೆದುಕೊಂಡೆ, ಆಳ್ವಾಸ್ ಮಹಾವಿದ್ಯಾಲಯದಲ್ಲಿ. ಹಾಗೆ ತದನಂತರ ಎರಡು ಸಾವಿರದ ಒಂಬತ್ತರಿಂದ ಹನ್ನೆರಡರವರೆಗೆ ಬೆಂಗಳೂರಿನ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಾದ ಸೈಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ನಲ್ಲಿ ಎಂ ಎಸ್ ಸಿ ಪದವಿಯನ್ನು, ಅದು ಬಯೋಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲಿ ಸ್ಟ್ರೀಮಲ್ಲಿ ತಗೊಂಡಿರ್ತೇನೆ. ತದನಂತರ ಒಂದು ವರ್ಷಗಳ ಸೇವೆಯ ಅಲ್ಲಿ ನೀಡುವಂಥ ಇಂಟರ್ನ್ಶಿಪ್ ಏನುಂಟು ಆ ಒಂದು ಸೇವೆಯನ್ನು ನೀಡಿ ನಾನು ಎರಡು ಸಾವಿರದ ಹದಿಮೂರು ಸೆಪ್ಟೆಂಬರ್ ಎರಡರಂದು ಈ ಒಂದು ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭಿಸಿರ್ತೇನೆ. ನಮ್ಮ ಮೂಲ ಉದ್ದೇಶ ಏನಂತ ಹೇಳಿದರೆ, ಇಲ್ಲಿಯ ಹಳ್ಳಿಯ ಜನರಿಗೆ ಏನು ನಮ್ಮ kadaba ಆಗಷ್ಟೇ ಬೆಳೆಯುತ್ತಿದ್ದಂತಹ ಒಂದು ಸಂದರ್ಭ, ಇಲ್ಲಿಯ ಎಲ್ಲ ನಿವಾಸಿಗಳಿಗೆ ಯಾವ ಎಲ್ಲ ರಕ್ತ ಪರೀಕ್ಷೆಗಳು ಅತಿ ಮುಖ್ಯವಾಗಿ ನಾವೀಗ ಬ್ಲಡ್ ಶುಗರ್ ಹೇಳ್ತೇವೆ, ಮತ್ತು ಹಿಮೋಗ್ಲೋಬಿನ್ ಹೇಳ್ತೇವೆ, ಮತ್ತು ಆಗ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾ ಇಂತಹ ಮಾರಕ ಕಾಯಿಲೆ, ಚಿಕನ್ ಗುನ್ಯಾ ಅಂತ ಹೇಳುವ ಮಾರಕ ಕಾಯಿಲೆ ಆ ಸಂದರ್ಭದಲ್ಲಿ ನಮ್ಮ kadaba ಕಡಬದ ಪರಿಸರದಲ್ಲಿ ತತ್ತರಿಸಿತ್ತು. ಅಂತಹ ಸಂದರ್ಭದಲ್ಲಿ ಅದೆಷ್ಟೋ ರೋಗಿಗಳಿಗೆ ಬೇಕಾದ ಪರೀಕ್ಷೆಗಳು ಸರಿಯಾದ ಸಮಯಕ್ಕೆ ಸಿಗದೆ ಅವರು ಬಹಳಷ್ಟು ನೋವುಗಳನ್ನು ಅನುಭವಿಸಿ ಅನುಭವಿಸಿದರು. ಈ ಎಲ್ಲ ಒಂದು ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಎರಡು ಸಾವಿರದ ಹದಿಮೂರರಲ್ಲಿ ನನ್ನ ವಿದ್ಯಾಭ್ಯಾಸದ ತರುವಾಯ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಿಸ್ತೇನೆ. ಮೂಲವಾಗಿ ನಾವು ಈ ಒಂದು ಹೆಮಟಾಲಜಿ ಅನಲೈಸರ್, ಇದಕ್ಕಿಂತ ಮುಂಚೆ ಎರ್ಬಾ ಟ್ರಾನ್ಸೇಷಿಯಾ ಅಂತ ಹೇಳುವ ಸಿಸ್ಮ್ಯಾಕ್ಸ್ ಅಂತ ಹೇಳುವ ಕಂಪನಿಯ ಒಂದು ಆಮದು ಮಾಡಿದಂತಹ ಒಂದು ಈ haematology complete complete automatic analyser, three part analyser ಅಂತ ಹೇಳ್ತೇವೆ, ಅದನ್ನು ಅಳವಡಿಸಿಕೊಂಡಿದ್ದೆವು. ಈಗ ಎರಡು ಎರಡು ಸಾವಿರದ ಇಪ್ಪತ್ತರ ನಂತರ ಈ ಎಚ್ ತ್ರೀ ಸಿಕ್ಸ್ಟಿ ಅಂತ ಹೇಳುವ ಟ್ರಾನ್ಸೇಷಿಯಾ ಬಯೋಮೆಡಿಕಲ್ಸ್ನ ಈ ಒಂದು ಇನ್ಸ್ಟ್ರೂಮೆಂಟನ್ನು ನಾವು ಅಳ ಅಳವಡಿಸಿಕೊಂಡಿದ್ದೇವೆ. ಇದರಲ್ಲಿ ನಮಗೆ ಹಿಮೋಗ್ಲೋಬಿನ್ ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂದರೆ ನಮ್ಮ ಕೆಂಪು ರಕ್ತ ಕಣಗಳು, ಹಳ ಬಿಳಿ ರಕ್ತ ಕಣಗಳು, ಅದರಲ್ಲೂ ನ್ಯೂಟ್ರೋಫಿಲ್ಸ್ ಡಿಫ್ರೆನ್ಷಿಯಲ್ ಕೌಂಟ್ ಅಂತ ಹೇಳ್ತೇವೆ, ನ್ಯೂಟ್ರೋಫಿಲ್ಸ್ ಮತ್ತು ಇಯೋಸ್ನೋಫಿಲ್ಸ್ ಮತ್ತು ಲಿಂಫೋಸೈಟ್ಸ್ ಮತ್ತು ಬೇಸೋಫಿಲ್ಸ್, ಮೋನೋಸೈಟ್ಸ್ ಅಂತ ಹೀಗೆ ಬೇರೆ ಬೇರೆ ತರಹದ ಸೆಲ್ಸ್ಗಳಿರ್ತದೆ. ಅವುಗಳೆಲ್ಲ ಬೇರೆ ಬೇರೆ ಅಂದರೆ ಕಾಯಿಲೆಗಳಲ್ಲಿ ಅದರ ಕೌಂಟ್ಗಳು ಹೆಚ್ಚು ಕಮ್ಮಿ ಆಗಿರ್ತವೆ ಅಂಥದ್ದನ್ನೆಲ್ಲ. ಮತ್ತು ಡೆಂಗ್ಯೂ ಅಂತ ಮಾರಕ ಕಾಯಿಲೆ ಬಂದಾಗ ಅದರಲ್ಲಿ ಪ್ಲೇಟ್ಲೆಟ್ ಅಂತ ಹೇಳುವ ಒಂದು ರಕ್ತದ ಕಣ ಅದು ಕಮ್ಮಿ ಆಗ್ತಾ ಇರ್ತಿತ್ತು. ಆ ಒಂದು ಪ್ಲೇಟ್ಲೆಟ್ ಕೌಂಟನ್ನು ಈ ಒಂದು ಸೆಲ್ ಕೌಂಟರ್ನಲ್ಲಿ ನಾವು ಗ್ರಹಿಸಬಹುದಾಗಿದೆ. ಅತ್ಯಂತ ಸೂಕ್ಷ್ಮ ಅತಿ ಸೂಕ್ಷ್ಮ ಕಣಗಳನ್ನು ಸಹ ಅದು ನಿಖರವಾಗಿ ನಮಗೆ ಅದರ ರಿಸಲ್ಟನ್ನು ಕೊಡ್ತದೆ. ಹಾಗೆ ಇದು Ion selective electrode electro electrolyte analyzer ಅಂದರೆ ನಾವು ಲವಣಾಂಶಗಳು ಅಂತ ಹೇಳ್ತೇವೆ. ಸೋಡಿಯಂ ಆಗಿರ್ಬೋದು, ಪೊಟ್ಯಾಷಿಯಂ ಆಗಿರ್ಬೋದು, ಕ್ಲೋರೈಡ್ ಮತ್ತು ಅಯೋಡ್ ಅಯೋಡೈಸ್ಡ್ ಕ್ಯಾಲ್ಸಿಯಂ ಅಂತ, ಹೀಗೆ ನಾಲ್ಕು ಅಂಶಗಳನ್ನು ಈ ಒಂದು ಮೆಷಿನ್ನಲ್ಲಿ, ಇನ್ಸ್ಟ್ರೂಮೆಂಟ್ನಲ್ಲಿ ನಾವು ಗ್ರಹಿಸಬಹುದಾಗಿದೆ. ಇದು ಅಷ್ಟೇ, ಅಯನ್ ಅಯನ್ ಸೆಲೆಕ್ಟಿವ್ ಎಲೆಕ್ಟ್ರೋಡ್ ಅಂತ ಹೇಳುವಂಥದ್ದು ಇದು ಗೋಲ್ಡನ್ ಸ್ಟ್ಯಾಂಡರ್ಡ್ ಫಾರ್ ಇಲೆಕ್ಟ್ರೋಲೈಟ್. ಇದನ್ನು ಈ ಒಂದು ಅಯನ್ ಸೆಲೆಕ್ಟಿವ್ ಎಲೆಕ್ಟ್ರೋಡ್ ಮೆಥಡಲ್ಲಿ ಮಾಡಿದಾಗಷ್ಟೇ ನಮಗೆ ಅತ್ಯಂತ ನಿಖರವಾದ ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ಅಷ್ಟೇ ನಾವು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿ ಅದರಿಂದ ನಮಗೆ ಲಾಭ ಆಗ್ತದೋ ಇಲ್ಲ ಅದರಿಂದ ನಷ್ಟ ಆಗ್ತದೋ ಅಂತ ಹೇಳುವ ಉದ್ದೇಶಕ್ಕಿಂತಲೂ ಇಲ್ಲಿ ಅದಂದ್ರೆ ಈಗ ಒಂದು ನಾವು ಡ್ರಿಪ್ಸ್ ಕೊಡಬೇಕಾಗಿರ್ತದೆ. ಯಾವುದೋ ಒಂದು ಡೆಂಗ್ಯೂ ಪೇಷಂಟಿಗೆ ನಾವು ಫ್ಲೂಯಿಡ್ಸ್ ಹಾಕ್ ಹಾಕಿ ಹಾಕಬೇಕಾಗ್ತದೆ. ಅವರಲ್ಲಿ ಆ ಲವಣಾಂಶಗಳು ಯಾವ ರೀತಿಯಲ್ಲಿ ಇರ್ತದೆ ಅಂತ ಗ್ರಹಿಸುವ ಅಗತ್ಯತೆ ಇರ್ತದೆ. ಅಂತ ಸಂದರ್ಭದಲ್ಲಿ ಕೆಲವರಿಗೆ ಸೋಡಿಯಂ ಕಮ್ಮಿ ಕಮ್ಮಿ ಆಗಿರ್ತದೆ, ಅಂಥವರಿಗೆ ಮತ್ತೆ ಪೊಟ್ಯಾಷಿಯಂ ಜಾಸ್ತಿ, ಹೀಗೆ ಅದು ಬೇರೆ ಬೇರೆ ನಮಗೆ ಗುಣಲಕ್ಷಣಗಳನ್ನು ತಿಳಿಸ್ತದೆ. ಅಂತಹ ಒಂದು ಎಲೆಕ್ಟ್ರೋಲೈಟ್ ಅನಲೈಸರ್ ಅನ್ನು ಇಲ್ಲಿ ಅಳವಡಿಸಿದ್ದೇವೆ. ಇನ್ನು ಬಯೋಕೆಮಿಸ್ಟ್ರಿ ವಿಭಾಗಕ್ಕೆ ಬಂದ ಹಾಗೆ ಇದರಲ್ಲಿ ನಾವು ಎರಡು ಮೂರು ಇನ್ಸ್ಟ್ರೂಮೆಂಟ್ಗಳನ್ನು ಇಲ್ಲಿ ಸೆಮಿ ಆಟೋಮೇಟೆಡ್ ಇದರಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಒಂದು ಎರ್ಬಾ ಕಂಪನಿಯ ಕೆಂಫೈ ಅಂತ ಹೇಳುವ ಒಂದು ಇನ್ಸ್ಟ್ರೂಮೆಂಟ್ ಅನ್ನು ಅಳವಡಿಸಿಕೊಂಡಿದ್ದೇವೆ. ಹಾಗೆ ಅಗಾಪೆ ಅಂತ ಹೇಳುವ ಮಿಸ್ಪಾ ವಿವಾ ಅಂತ ಹೇಳುವ ಒಂದು ಇನ್ಸ್ಟ್ರೂಮೆಂಟ್ ಅನ್ನು ಅಳವಡಿಸಿಕೊಂಡಿದ್ದೇವೆ. ನಮಗೆ ಅದರ ಏನು ಅಕ್ಯುರೇಸಿಯ ಆಧಾರವಾಗಿ ನಾವು ಒಂದೊಂದು ಪ್ಯಾರಾಮೀಟರ್ಗಳನ್ನು ಒಂದೊಂದು ಮೆಷಿನ್ನಲ್ಲಿ ಮಾಡ್ತಾ ಇದ್ದೇವೆ. ಈ ಮೆಷಿನಲ್ಲಿ ಬಂದು ನಾವು ಬ್ಲಡ್ ಶುಗರ್ ಮತ್ತು ಲಿಪಿಡ್ ಪ್ರೊಫೈಲ್, ಅದರಲ್ಲಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಮತ್ತು H D L good cholesterol ಅಂತ ಹೇಳ್ತೇವೆ, L D L bad cholesterol ಅಂತ ಹೇಳ್ತೇವೆ. ಆ ಎಲ್ಲ ಪರೀಕ್ಷೆಗಳನ್ನು ಹಾಗೂ ಲಿವರ್ ಫಂಕ್ಷನ್ಸ್, ಲಿವರಲ್ಲಿ ಒಂದಷ್ಟು ಎನ್ಸೈಮ್ಸ್ ಇರ್ತದೆ, S G O T, S G P T ಮತ್ತು ಎ ಎಲ್ ಪಿ ಅಂತ ಹೇಳುವ ಎನ್ಸೈಮ್ಸ್ ಎಲ್ಲ ಇರ್ತದೆ. ಅಂಥ ಎಲ್ಲ ಕೈನೆಟಿಕ್ ರಿಯಾಕ್ಷನ್ಸ್ ಇರುವ ಪರೀಕ್ಷೆಗಳನ್ನು ನಾವು ಈ ಒಂದು ಇನ್ಸ್ಟ್ರೂಮೆಂಟ್ನಲ್ಲಿ ಮಾಡ್ತೇವೆ. ಹಾಗೆ ಈ ಕಿಡ್ನಿಗೆ ಸಂಬಂಧಪಟ್ಟ ಪಟ್ಟ ಟೆಸ್ಟ್ ಯೂರಿಯಾ ಹಾಗೂ ಕ್ರಿಯಾಟಿನ್ ಅದನ್ನು ಸಹ ಈ ಒಂದು ಮೆಷಿನ್ನಲ್ಲಿ ಅಳವಡಿಸಿಕೊಂಡಿದ್ದೇವೆ. ಹಾಗೆ ಈ ಒಂದು ಮಿಸ್ಪಾ ವಿವಾ ಅಂತ ಹೇಳುವ ಒಂದು ಇನ್ಸ್ಟ್ರೂಮೆಂಟನ್ನು ನಾವು ಹೀಗೆ ಜಾಂಡಿಸ್ ಅಂತ ಮಾರಕ ಕಾಯಿಲೆ, ಈಗ ಇಲಿ ಜ್ವರ ಬಂದವರಲ್ಲಿ ಅದು ಒಂದು ಹಂತದ ದಾಟಿದ ನಂತರ ಅದು ಜಾಂಡಿಸ್ ಅಂದರೆ ಲಿವರ್ ಡ್ಯಾಮೇಜ್ ಆಗ್ತಾ ಬರ್ತದೆ. ಅಂತಹ ಸಮಯದಲ್ಲಿ ಹೆಚ್ಚಿನ ಸಮಯದಲ್ಲಿ ನಮಗೆ ಮತ್ತೆ jaundice, pre hepatic, post hepatic ಯಾವುದೇ ಜಾಂಡಿಸ್ ಇಲ್ಲಿ ಅದರಲ್ಲಿ ಟೋಟಲ್ ಬಿಲಿರುಬಿನ್ ಮತ್ತು ಡೈರೆಕ್ಟ್ ಬಿಲಿರುಬಿನ್ ಅಂತ ಹೇಳುವ ಎರಡು ಅಂಶಗಳನ್ನು ಈ ಒಂದು ಮೆಷಿನ್ನಲ್ಲಿ ನಾವು ಪರೀಕ್ಷೆ ಮಾಡ್ತೇವೆ. ಇನ್ನು ಇದು ಮಿಸ್ಪಾ I three Agappe ಕಂಪನಿಯ ಮತ್ತೊಂದು ಇನ್ಸ್ಟ್ರೂಮೆಂಟನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಇದನ್ನು ನಾವು ವಿಟಮಿನ್ ಡಿ ತ್ರೀ ಮತ್ತು I G allergic reactions, ಹೆಚ್ಚಿನವರಲ್ಲಿ ಈ ತುರಿಕೆಗಳು ಮತ್ತು ಅಂದರೆ ಬ್ಲಡ್ಡಿನಲ್ಲಿಯೇ ಈ ಅಲರ್ಜಿಕ್ ಅಂಶಗಳಿರ್ತದೆ, ಅದನ್ನು ಕಂಡುಹಿಡಿಯುವ ಸಲುವಾಗಿ I G ಅಂತ ಒಂದು ಟೆಸ್ಟನ್ನು ಮಾಡ್ತೇವೆ. ಅದನ್ನು ಈ ಒಂದು ಮೆಷಿನಲ್ಲಿ ನಾವು ಕಣ್ ಎಷ್ಟು ಉಂಟು ಅಂತ ಹೇಳುವ ಒಂದು ತಪಾಸಣೆ ಮಾಡಬಹುದಾಗಿದೆ. ಹಾಗೆ ನಾವೀಗ ಎಷ್ಟು ಮುಂದುವರಿದ ಹಾಗೆ ಮುಂಚೆಲ್ಲ ಫಾಸ್ಟಿಂಗ್ ಮತ್ತು ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಷ್ಟೇ ನಾವು ಈ ಶುಗರ್ನ ಡಯಾಬಿಟಿಕ್ನ ಪ್ರೊಫೈಲಲ್ಲಿತ್ತು. ಈಗ ಹಾಗಿಲ್ಲ. ಈಗ ಮೂರು ತಿಂಗಳುಗಳ ಕಾಲ ನಮ್ಮ ಒಂದು ಎವರೇಜ್ ಬ್ಲಡ್ ಶುಗರ್ ಏನುಂಟು ಅದನ್ನು ತಪಾಸಣೆ ಮಾಡುವಂಥ H B A one C ಅಂತ ಹೇಳುವ ಒಂದು ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಅಂತ ಹೇಳುವ ಟೆಸ್ಟನ್ನು ಈ ಒಂದು ಮೆಷಿನ್ನಲ್ಲಿ ಅಳವಡಿಸಿಕೊಂಡಿದ್ದೇವೆ. ಇದರಿಂದಾಗಿ ಏನಂತ ಏನಾಗ್ತದೆ ಅಂತಂದರೆ, ನಾನೀಗ ಒಂದು ಒಂದಷ್ಟು ನಿರ್ದಿಷ್ಟ ಸಮಯದಿಂದ ನಾವು ಡಯಾಬಿಟಿಕ್ಗೆ ಚಿಕಿತ್ಸೆಯನ್ನು ಪಡೆದುಕೊಂಡಿರ್ತೇವೆ. ಆ ಚಿಕಿತ್ಸಾ ವಿಧಾನ ನಮ್ಮ ದೇಹಕ್ಕೆ ಹೇಗೆ ಚಿಕಿತ್ಸೆ ಆಗ್ತಾ ಬರ್ತಾ ಉಂಟು ಅಂತ ಹೇಳುವಂತಹ ಒಂದು ಐಡಿಯಾವನ್ನು ಈ ಎಚ್ ಬಿ ಒನ್ ಸಿ ಅಂತ ಹೇಳುವ ಟೆಸ್ಟಿಂದ ನಾವು ಪಡೆದುಕೊಳ್ಬಹುದಾಗಿದೆ. ಹಾಗೆ C R P inflammatory marker ಅಂತ ಹೇಳ್ತೇವೆ. ಆ ಸಿ ರಿಯಾಕ್ಟಿವ್ ಪ್ರೋಟೀನ್ಸ್, ಈ ಸಿ ಆರ್ ಪಿ ಅಂಶ ನಮ್ಮ ರಕ್ತದಲ್ಲಿ ಜಾಸ್ತಿ ಆದಾಗ ನಮಗೆ ಯಾವುದಾದ್ರೂ ಇನ್ಫ್ಲಮೇಟರಿ ಡಿಸಾರ್ಡರ್ಸ್ ಅಲ್ಲಿ ಇರ್ತದೆ ಅಂತ ಹೇಳುವಂಥದ್ದನ್ನು ಇದು ನಮಗೆ ತಿಳಿಸಿಕೊಡ್ತದೆ. ಇನ್ನು ಇದೀಗ ನಾವು ಅಳವಡಿಸಿಕೊಂಡಂಥ ಅತ್ಯಂತ ಸುಧಾರಿತ ಹಾರ್ಮೋನ್ ಅನಲೈಸರ್. ಹಾರ್ಮೋನ್ಸ್ ಅಂತ ಹೇಳುವಂಥದ್ದು ನಾವು ಕೆಮಿಕಲ್ ಮೆಸೆಂಜರ್ಸ್ ಅಂತ ಹೇಳ್ತೇವೆ. ಅದು ನಮ್ಮ ರಕ್ತದಲ್ಲಿ ಬಹಳ ಕಮ್ಮಿ ಅಂಶದಲ್ಲಿರ್ತದೆ. ಬಟ್ ಅದನ್ನು ಒಂದು ನಾವು ಗ್ರಹಿಸಬೇಕು. ಯಾಕಂದ್ರೆ ಈ ಹಾರ್ಮೋನ್ಸ್ಗಳಂತ ಹೇಳುವಂಥದ್ದು ನಮ್ಮ ಇಡೀ ದೇಹದ ಏನು ಬದಲಾವಣೆಗಳು, ಮೆಟಬಾಲಿಸಮ್ ಅಂತ ಹೇಳ್ತೇವೆ, ಗ್ರೋತ್, ನಮ್ಮ ದೇಹದ ಬೆಳವಣಿಗೆ ಇರ್ಬೋದು, ಹೀಗೆ ಎಲ್ಲವನ್ನೂ ರೆಗ್ಯುಲೇಟ್ ಮಾಡುವಂಥದ್ದು ಈ ಹಾರ್ಮೋನ್ಗಳು. ಹಾಗಿದ್ರಿಂದ ಆ ಹಾರ್ಮೋನ್ಗಳನ್ನು ಅಂದರೆ ಈಗದ ಪ್ರಸ್ತುತ ಸನ್ನಿವೇಶದಲ್ಲಿ ನಮ್ಮ ಲೈಫ್ ಸ್ಟೈಲ್ನಿಂದಾಗಿ ಬೇರೆ ಬೇರೆ ಹಾರ್ಮೋನ್ಗಳಲ್ಲಿ ಏರು ಏರಿಳಿತ ಆಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಮಗೆ ಅದೆಷ್ಟೋ ಕಾಯಿಲೆಗಳು ಈ ಹಾರ್ಮೋನ್ಗಳ ಇಂಬ್ಯಾಲೆನ್ಸಿಂದಾಗಿ ಆಗಿರುವಂಥದ್ದಾಗಿದೆ. ಈಗ ನಾವು ಈಗಾಗಲೇ ಎಲ್ರಿಗೂ ಜನಜನ ಜನಜನಿತ ಆಗಿರುವಂಥ ಥೈರಾಯ್ಡ್ ಹಾರ್ಮೋನ್ಸ್ ಇರ್ಬೋದು, ಇಲ್ಲದಿದ್ದರೆ ಈ ಫರ್ಟಿಲಿಟಿಗೆ ಸಂಬಂಧಪಟ್ಟ ಪಿ ಸಿ ಒ ಡಿಗೆ ಸಂಬಂಧಪಟ್ಟಂತಹ F S H follicle stimulating hormone ಇರ್ಬೋದು, ಲ್ಯೂಟಿನೈಸಿಂಗ್ ಹಾರ್ಮೋನ್ ಇರ್ಬೋದು, ಮತ್ತು ಗ್ರೋತ್ ಹಾರ್ಮೋನ್ಸ್ ಇರ್ಬೋದು, ಪ್ರೊಜೆಸ್ಟಿರೋನ್ಸ್ ಇರ್ಬೋದು, ಪ್ರೊಲ್ಯಾಕ್ಟಿನ್ಸ್ ಇರ್ಬೋದು, ಹಾಗೆ ಬೇರೆ ಬೇರೆ ಹಾರ್ಮೋನ್ಗಳನ್ನು ಈ ಒಂದು ಅತ್ಯಂತ ಸುಧಾರಿತ ಮಿಂಡ್ರೆ ಅವರ chemiluminescence C L nine hundred I ಅಂತ ಆಮದಿತ ಒಂದು ಈ ಒಂದು ಏನು ಮೆಷಿನ್ ಉಂಟು, ಇದರಲ್ಲಿ ನಾವು ಮಾಡಿಕೊಳ್ಬಹುದಾಗಿದೆ. ಈಗಾಗಲೇ ಇದರ ಒಂದು thyroid T three, T four, T S H, ಈಗ ಅದರಲ್ಲೂ ಮುಂದುವರಿದ ಭಾಗವಾಗಿ ಎಫ್ ಟಿ ತ್ರೀ ಮತ್ತು ಫ್ರೀ ಟಿ ಫೋರ್ ಈ ಎರಡು ಟೆಸ್ಟ್ಗಳನ್ನು ಇದರಲ್ಲಿ ನಾವು ಈಗಾಗಲೇ ಪ್ರೋಗ್ರಾಮ್ ಮಾಡಿ ಅದನ್ನು ಮಾಡ್ತಾ ಬರ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ Cardiac markers troponin I ಮತ್ತು ಸಿ ಕೆ ಎಂ ಬಿ ಅಂತ ಹೇಳುವ ಎರಡು ಮಾರ್ಕರ್ಗಳನ್ನು ಇದರಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಇದ್ದೇವೆ. ಹಾಗೆ cancer markers C E A, C A one twenty five, prostate specific antigen ಅಂತ ಹೇಳುವ ಒಂದಷ್ಟು ಕ್ಯಾನ್ಸರ್ ಮಾರ್ಕರ್ಸ್ಗಳನ್ನು, ಹಾಗೂ ನಾವು ಈಗಾಗಲೇ ನಮ್ಮ ಭಾರತೀಯರಲ್ಲಿ ಅತಿ ಗಂಭೀರವಾಗಿ ಕಾಡುವಂಥ ಕಾಯಿಲೆ ಈ ರಕ್ತದಂಶ ಕಮ್ಮಿ ಅಂತ ಹೇಳುವಂಥದ್ದು. ಅದು ಯಾವುದಾದ್ರೂ ಒಂದು ಫಾಲಿ ಫಾಲೇಟ್ ಡಿಫಿಷಿಯನ್ಸಿ ಇರ್ಬೋದು, ಇಲ್ಲದಿದ್ದರೆ ವೈಟಮಿನ್ ಬಿ ಟುವೆಲ್ ಅಂತ ಹೇಳುವ ಡಿಫಿಷಿಯನ್ಸಿ ಇರ್ಬೋದು, ಹೀಗೆ ಬೇರೆ ಬೇರೆ ಐರನ್ ಡಿಫಿಷಿಯನ್ಸಿ ಇರ್ಬೋದು. ಇಂತಹ ಎಲ್ಲ ಪರೀಕ್ಷೆಗಳನ್ನು ಈ ಒಂದು ಮೆಷಿನ್ನಲ್ಲಿ ನಾವು ಮಾಡಬಹುದಾಗಿದೆ. ಹೀಗೆ ಹತ್ತು ಹಲವಾರು ಟೆಸ್ಟ್ಗಳನ್ನು ಈ ಒಂದು ಮೆಷಿನ್ನಲ್ಲಿ ನಾವು ಅದನ್ನು ರೋಬೋಟಿಕ್ ಆಗಿ ಈ ಒಂದು ಮೆಷಿನ್ ಮಾಡ್ತದೆ. ಯಾವುದೇ ಮಾನವನ ಹಸ್ತಕ್ಷೇಪ ಇರುವುದಿಲ್ಲ. ಒಂದು ಕೇವಲ ಒಂದು four hundred to five hundred micro ಲೀಟರ್ನಷ್ಟು ನಾವು ಏನು ರಕ್ ರಕ್ತವನ್ನು ಅದರ ಸೀರಮನ್ನು ಈ ಒಂದು ಮೆಷಿನ್ನಲ್ಲಿ ನಾವು ಇಡ್ತೇವೆ. ಇಲ್ಲಿ ಅದಕ್ಕೆ ಈ ಸ್ಯಾಂಪಲ್ ಕುವೆಟ್ಸ್ ಇರ್ತದೆ, ಅಲ್ಲಿ ನಾವು ಒಂದು ಸ್ಯಾಂಪಲ್ಗಳನ್ನು ಇಡ್ತೇವೆ. ಮತ್ತೆ ತದನಂತರ ನಾವು ಅಲ್ಲಿ ಏನು ಆ ಟೆಸ್ಟ್ಗಳನ್ನು ಅಲ್ಲಿ ಪ್ರೋಗ್ರಾಮ್ ಮಾಡ್ತೇವೆ. ತದನಂತರ ಎಲ್ಲ ಕೆಮಿಕಲ್ ರಿಯಾಕ್ಷನ್ಸ್ ಆಗುವಂಥದ್ದು ಈ ಮೆಷಿನ್ ಒಳಗಡೆ ಬೇಕಾದಂತಹ ರಿಯೇಜೆಂಟ್ಗಳನ್ನು, ಸಬ್ಸ್ಟ್ರೇಟನ್ನು ಎಲ್ಲ ಎಷ್ಟೆಷ್ಟು ಆ ಟೆಸ್ಟಿಗೆ ಅಗತ್ಯ ಉಂಟು, ಈವನ್ ಸ್ಯಾಂಪಲ್ ಎಷ್ಟು ಅಗತ್ಯ ಉಂಟು ಅಷ್ಟನ್ನು ತಗೊಂಡು ಅದರಲ್ಲಿ ರಿಯಾಕ್ಷನ್ ವೆಸಲ್ಸ್ ಅಂತ ಬರ್ತದೆ, ಅದಕ್ಕೆ ತುಂಬಿಸಿ ಅಲ್ಲಿ ಆಂಟಿಜನ್ ಆಂಟಿಬಾಡಿ ರಿಯಾಕ್ಷನ್ಗಳ ಮೂಲಕ ನಮಗೆ ಅತ್ಯಂತ ನಿಖರವಾದ ಈ ಹಾರ್ಮೋನ್ ಅನಾಲಿಸಿಸ್ ಆಗ್ತದೆ. ಹಾಗೂ ಒಂದು ಒಂದು ಗಂಟೆಯ ಕಾಲಾವಧಿಯಲ್ಲಿ ನಮಗೆ ಆ ಹಾರ್ಮೋನ್ ಏನು ಅನಾಲಿಸಿಸ್ನ ರಿಸಲ್ಟ್ಗಳನ್ನು ಪಡೆಯುವುದು ಪಡೆಯಬಹುದಾಗಿದೆ. ಹಿಂದೆ ಹಿಂದೆ ಎಲ್ಲ ಒಂದು ಈಗಲೇ ಒಂದು ಹದಿನೈದು ದಿವಸಗಳ ಹಿಂದೆ ಎಲ್ಲ ನಾವು ಇದನ್ನು Mangalore ಇಗೆ ಆಮದು ಮಾಡಿ ಅಲ್ಲಿ ಪರೀಕ್ಷೆಗಳನ್ನು ಮಾಡಿಸಿ ಅಲ್ಲಿಂದ ರಿಪೋರ್ಟ್ಗಳನ್ನು ನಾವು ಜನರಿಗೆ ತಲುಪಿಸಬೇಕಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಆ ಎಲ್ಲ ಪರೀಕ್ಷೆಗಳನ್ನು ಆದಷ್ಟು ನಮ್ಮಲ್ಲಿಯೇ ಮಾಡಬೇಕು ಅಂತ ಹೇಳುವ ಒಂದು ಇಚ್ಛೆಯೊಂದಿಗೆ ಈ ಒಂದು ಅಳವಡಿಸಿದ್ದೇವೆ. ಇಷ್ಟರ ತನಕ ನಮಗೆ kadaba ಜನತೆಯು, ಮಹಾಜನತೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡ್ತಾ ಬಂದಿದೆ. ಮುಂದೆಯೂ ಅವರ ಸಹಕಾರವನ್ನು ನಾನು ಅಪೇಕ್ಷಿಸ್ತಾ ಇದ್ದೇನೆ. ಹಾಗೆ ಎರಡು ಸಾವಿರದ ಹದಿಮೂರರ ನಂತರ ನಾವು ರಕ್ತ ಪರೀಕ್ಷೆಯ ಏನು ಸರ್ವಿಸನ್ನು ಕೊಡ್ತಿದ್ದೇವೋ ಅದರ ತರುವಾಯ ಒಂದಷ್ಟು ಬೇರೆ ಬೇರೆ ಡಾಕ್ಟರ್ಸ್ಗಳು ನಾವು ಪುತ್ತೂರಿಂದ, Mangalore ಇಂದ ಹೀಗೆಲ್ಲ ನಮ್ಮ ಒಂದು ಈ ಒಂದು ಸೆಂಟರ್ಗೆ ಬಂದು ತಮ್ಮ ಒಂದು ಸೇವೆಯನ್ನು ನೀಡಲಿಕ್ಕೆ ಪ್ರಾರಂಭಿಸಿದರು. ಅದರಲ್ಲಿ ಮೊದಲನೇದಾಗಿ ಸಚಿನ್ ಮನೋಹರ್ ಶೆಟ್ಟಿ ಅಂತ ಪುತ್ತೂರಿನ ಪುತ್ತೂರು ಸ್ಕಿನ್ ಕ್ಲಿನಿಕ್ನ ಡರ್ಮೆಟಾಲಜಿಸ್ಟ್, ಚರ್ಮ ಚಿಕಿತ್ಸಾ ತಜ್ಞರು. ಅವರು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ ಮೂರರ ತನಕ ನಮ್ಮಲ್ಲಿ ಸೇವೆಯನ್ನು ನೀಡಿರ್ತಾರೆ. ಹಾಗೆ ತದನಂತರ ಇ ಎನ್ ಟಿ, ಈ ಕಿವಿ ಮೂಗು ಹಾಗೂ ಗಂಟಲ ತಜ್ಞರಾದ ಶ್ರೀಹರ್ಷ ತುಳುಪೊಳೆಯವರು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ನಮಗೆ ಇಲ್ಲಿ ಅವರ ಒಂದು ಸೇವೆಯನ್ನು ಕೊಡ್ತಾ ಬಂದಿದ್ರು. ಹಾಗೆ ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಡಾಕ್ಟರ್ ನರಸಿಂಹ ಶಾಸ್ತ್ರಿ ಅವರು ಜನರಲ್ ಫಿಸಿಷಿಯನ್, Mangalore ಇನ ಖ್ಯಾತ ವೈದ್ಯ ಹಾಸ್ಪಿಟಲ್ ಆದಂಥ ವೈದ್ಯಕೀಯ ಆಸ್ಪತ್ರೆ ಆದಂಥ ಕಣಚೂರು ಹಾಸ್ಪಿಟಲ್ನ ಓರ್ವ ಜನರಲ್ ಫಿಸಿಷಿಯನ್ ಡಾಕ್ಟರ್ ನರಸಿಂಹ ಶಾಸ್ತ್ರಿ ಅವರು ಪ್ರತಿ ಆದಿತ್ಯವಾರ ಇಲ್ಲಿ ಬಂದು ಎಲ್ಲ ವೈದ್ಯರಿಗೆ ಮಧುಮೇಹ ಇರ್ಬೋದು, ಬಿ ಪಿ ಮತ್ತು ಎಲ್ಲ ತರಹದ ಜ್ವರಗಳಿಗೆ ಮತ್ತು ಎಲ್ಲ ರೀತಿಯ ಕಾಯಿಲೆಗಳಿಗೆ ಅವರು ಚಿಕಿತ್ಸೆ ನೀಡ್ತಾ ಬಂದಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಡಾಕ್ಟರ್ ಶ್ರೇಯಸ್ ದೊಡ್ಡಿಹಿತ್ಲು ಅಂತ ನಮ್ಮದೇ ಸುಳ್ಯದ ಚೊಕ್ಕಾಡಿಯ ಮೂಲತಃ ಚೊಕ್ಕಾಡಿ ಗ್ರಾಮದವರು, ಅವರು ಪ್ರತಿಷ್ಠಿತ ಕಣಚೂರು ಹಾಸ್ಪಿಟಲ್ನಲ್ಲಿ ಆಗ ಸೇವೆ ಸಲ್ಲಿಸ್ತಾ ಇದ್ರು. ತದನಂತರ ಈಗ ಅವರು ತುಂಬೆಯ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಅವರ ಒಂದು ಅವರು ಹಲವಾರು ಕನಸುಗಳನ್ನು ಹೊಂದಿಕೊಂಡು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸೌಕರ್ಯಗಳನ್ನು ನೀಡಬೇಕು, ಸೇವೆಯನ್ನು ನೀಡಬೇಕು ಅಂತ ಹೇಳಿ ಅವರೊಂದಿಗೆ ಒಂದು ಒಡನಾಟದಿಂದ ಈ ಒಂದು ಎಕ್ಸ್ರೇ ಸೆಂಟರ್ನನ್ನು ನಾವಿಲ್ಲಿ ನಿರ್ ಸಾಧ್ಯ ಆಗಿದೆ. ಅವರ ಸಹ ಸಹಕಾರ ಹಾಗೂ ಅವರ ಒಂದು ನಮ್ಮಿಬ್ಬರ ಒಪ್ಪಂದದ ಪ್ರಕಾರವಾಗಿ ಈ ಒಂದು ಸಂಪೂರ್ಣ ಡಿಜಿಟಲೈಸ್ಡ್ ಕ್ಷಕಿರಣ ಘಟಕವನ್ನು, ಎಕ್ಸ್ರೇ ಘಟಕವನ್ನು ನಾವಿಲ್ಲಿ ಸ್ಥಾಪಿಸಿದ್ದೇವೆ. ಇದು ಕ್ಷಕಿರಣವನ್ನು ತೆಗೆಯುವಂತಹ ಒಂದು ಸ್ಕ್ಯಾನ್ರೇ ಸ್ಕ್ಯಾನ್ ಮೊಬೈಲ್ ಅಂತ ಹೇಳುವ ಒಂದು ಮೆಷಿನ್. ಇದು ಸ್ಕ್ಯಾನ್ರೇ ಅಂತ ಹೇಳುವ ಕಂಪನಿಗೆ ಸಂಬಂಧಪಟ್ಟಂಥ ಮೆಷಿನ್ ಆಗಿರ್ತದೆ. ಇದು ಹಂಡ್ರೆಡ್ ಎಮ್ ಎ ಎಚ್ ಒಂದು ಅಷ್ಟು ರೇಸ್ಗಳನ್ನು ಪ್ರವಾಹಿಸಿ ನಮಗೆ ಬೇಕಾದ ಏನು ಕ್ಷಕಿರಣ ಉಂಟು, ಎಕ್ಸ್ರೇ ಉಂಟು, ಅದನ್ನು ನಮಗೆ ಅತ್ಯಂತ ಸ್ಫುಟವಾಗಿ ಇದರಲ್ಲಿ ನಮಗೆ ರಿಪೋರ್ಟ್ಗಳು ಸಿಗ್ತದೆ. ಇದು ಸಿ ಆರ್ ಸಿಸ್ಟಮ್ ಅಂತ ಹೇಳ್ತೇವೆ. ಇದರಲ್ಲಿ ನಾವೇನು ಎಕ್ಸ್ರೇಯಲ್ಲಿ ತೆಗೆದಂತಹ ಪಿಕ್ಚರ್ಸ್ ಏನುಂಟು ಅದನ್ನು ನಾವಿಲ್ಲಿ ಡೆವಲಪ್ ಮಾಡ್ತೇವೆ. ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಬ್ಲ್ಯಾಕ್ ರೂಮ್ ಒಳಗಡೆ ಇಟ್ಟು ತಗೊಂಡು ಹೋಗಿ ಆ ಡೆವಲಪ್ ಮಾಡಿರ್ಬೇಕಿತ್ತು. ಆ ಡೆವಲಪ್ ಮಾಡಿ ಆದ ನಂತರ ಅಲ್ಲಿ ಏನು ಬಂದಿದೆ ಅಂತ ಹೇಳುವ report ನಮಗೆ ಅರಿವಿಗೆ ಬರ್ತಿತ್ತು. ಈಗ ಹಾಗಿಲ್ಲ. ಈಗ ತಂತ್ರಜ್ಞಾನ ಅದೆಷ್ಟು ಮುಂದುವರೆದಿದೆ. ನಾವು ಈಗ ತೆಗೆದಂಥ ಎಕ್ಸ್ರೇ ಸರಿಯಾಗಿದೆ ಇಲ್ವಾ ಅಂತ ಹೇಳುವ ಒಂದು ಅಂದಾಜು ನಮಗೆ ಮುಂದೆ ಬಂದಿರ್ತದೆ. ಇನ್ ಕೇಸ್ ನಮಗೆ ನಾವು ಅಂದುಕೊಂಡ ರೀತಿಯಲ್ಲಿ ಆ ಎಕ್ಸ್ರೇ ಬರದಿದ್ದರೆ ಇನ್ನೊಂದು ಎಕ್ಸ್ರೇಯನ್ನು ತೆಗೆಯುವ ಕಾಲಾವಕಾಶವನ್ನು ಹಾಗೂ ಅದರಲ್ಲಿ ಏನು ನಮ್ಮ ಪೇಷಂಟಿಗೆ ಎರಡೆರಡು ದುಂದುವೆಚ್ಚಗಳಾಗ್ತಿತ್ತು ಅದನ್ನು ನಾವು ಒಂದಷ್ಟು ಕಡಿಮೆ ಮಾಡ್ಬೋದಾಗಿದೆ. ಯಾಕಂದರೆ ಅವರಿಗೆ ಬೇಕಾದಂತಹ ಒಂದು ಪಿಕ್ಚರನ್ನು ಮಾತ್ರ ನಾವು ಅವರಿಗೆ ಪ್ರಿಂಟ್ಔಟ್ ತೆಗೆದುಕೊಡ್ಬೋದಾಗಿದೆ. ಹಾಗೆ ಇದು ಆ ಒಂದು ಏನು ನಾವು ಕ್ಯಾಸೆಟ್ ಅಂತ ಇರ್ತದೆ, ಅತ್ಯಂತ ದುಬಾರಿಯಾದಂತಹ ವಸ್ತು ಇದು. ಇದಕ್ಕೆ ನಲವತ್ತರಿಂದ ಐವತ್ತು ಸಾವಿರದಷ್ಟು ಇದಕ್ಕೆ ಖರ್ಚಿದೆ. ಇದರೊಳಗಡೆ ಅದಕ್ಕೆ ಬೇಕಾದಂಥ ಒಂದು ಶೀಟ್ ಇರ್ತದೆ. ಅದರಲ್ಲಿ ಏನು ನಾವು ಎಕ್ಸ್ರೇಗೆ ಕೆಳಗಡೆ ಇಟ್ಟು ಎಕ್ಸ್ರೇ ತೆಗಿತೇವೆ ಅದು ಅಲ್ಲಿ ನಮೂದಾಗಿರ್ತದೆ. ಅದನ್ನು ಈ ಒಂದು ಇನ್ಸ್ಟ್ರೂಮೆಂಟ್ ಒಳಗಡೆ ಕೊಡ ಕೊಡಬೇಕಾದ್ರೆ ಅದು ಅದರಲ್ಲಿ ಸ್ಕ್ಯಾನ್ ಆಗಿ ಅದರಲ್ಲಿ ಬಂದಂಥ ಪಿಕ್ಚರನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತದೆ. ಇಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಲೈಟ್ ಮತ್ತು ಇದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಡಾಕ್ಟರ್ಗಳಿಗೆ ಗ್ರಹಿಸುವ ಹಾಗೆ ಅದನ್ನು ಎನ್ಲಾರ್ಜ್ ಮಾಡಿ ನಾವು ಈ ಒಂದು ಪ್ರಿಂಟರಿಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಆ ಪ್ರಿಂಟರಿಂದ ನಮಗೆ ಬೇಕಾದಂತಹ ಇಂಥ ಪ್ರಿಂಟ್ಔಟ್ಸ್ ಬರ್ತದೆ ಹಾಳೆಯಲ್ಲಿ. ಸೊ ಇಂತಹ ಅತ್ಯಾಧುನಿಕ ತಂತ್ರಜ್ಞಾನವನ್ನು ನಾವಿಲ್ಲಿ ಅಳವಡಿಸಿಕೊಂಡಿದ್ದೇವೆ. ಇದರೊಟ್ಟಿಗೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳುವ ದೃಷ್ಟಿಯಲ್ಲಿ ಈ ಇ ಸಿ ಜಿ ಇದರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದೇವೆ. ಅದರ ಜ ಉಪಯೋಗವನ್ನು ಜನರು ಪಡೆದುಕೊಳ್ತಾ ಇದ್ದಾರೆ. ಹಾಗೆ ನಮ್ಮೆಲ್ಲ ಹಾಗೆ ರೋಹಿತ್ ಪೈ ಖ್ಯಾತ ಮೆಡಿಕಲ್ ಕಾಲೇಜ್, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ನ ನರರೋಗ ತಜ್ಞರಾದ ರೋಹಿತ್ ಪೈ ಅವರು ಪ್ರತಿ ತಿಂಗಳ ಕೊನೆಯ ಬುಧವಾರ ನಮ್ಮಲ್ಲಿಗೆ ಆಗಮಿಸ್ತಾರೆ. ಅವರು ತಮ್ಮ ಸೇವೆಯನ್ನು ನೀಡ್ತಾ ಬಂದಿದ್ದಾರೆ. ಹೀಗೆ ಎಲ್ಲರ ಸಹಕಾರದಿಂದ ಈ ಒಂದು ನಮ್ಮ ಈ ಸಂಸ್ಥೆ ಅತ್ಯುತ್ತಮವಾಗಿ ಈ ಭಾಗದ ಜನರ ಆಶೋತ್ತರಗಳಿಗೆ ಸ್ಪಂದಿಸ್ತಾ ನಾವು ಒಂದು ನಮ್ಮ ಸೇವೆಯನ್ನು ನೀಡ್ತಾ ಬಂದಿದ್ದೇವೆ. ಈ ಒಂದು ಸೇವೆ ನೀಡಲಿಕ್ಕೆ ನಮಗೆ ಈ ಒಂದು ಇಷ್ಟು ಯಶಸ್ವಿಯನ್ನು ಇವತ್ತು ಪಡೆದಿರ್ತೇವೆ. ಅದು ನಮ್ಮ ಮಾತ್ರ ಯಶಸ್ಸಾಗಲಿಲ್ಲ, ನಮ್ಮ ಕಡಬದ ಮಹಾಜನತೆ ಸಹ ಅದೆಷ್ಟೋ ಪಾತ್ರ ಅವರದ್ದು ಇದೆ. ನಮ್ಮ ಮೇಲೆ ನಂಬಿಕೆ ಇಟ್ಟು, ನಮ್ಮ ಏನು ನಾವು ಕೊಡುವ report ಗಳ ಮೇಲೆ ನಂಬಿಕೆ ಇಟ್ಟು ಮತ್ತೆ ಮತ್ತೆ ನಮ್ಮಲ್ಲಿ ಬಂದು ಎಲ್ಲ ರಕ್ತ ತಪಾಸಣೆಗಳನ್ನು ನಾವು ನೀಡುವ ಏನು ಆರೋಗ್ಯ ಸೇವೆಯನ್ನು ಪಡೆದುಕೊಂಡು ನಮಗೆ ಸಹಕರಿಸುತ್ತಿರುವ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.